ಕೃಷ್ಣಂ ವಂದೇ ಜಗದ್ಗುರು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ದಿವ್ಯ ದೇಗುಲ ದರ್ಶನ. ನಾನು ತೇಜಸ್ವಿನಿ. ಇಷ್ಟು ದಿನ ನಮ್ಮ ಕಾರ್ಯಕ್ರಮದಲ್ಲಿ ನೀವೆಲ್ಲ ದೇವರ ದರ್ಶನ ನೋಡಿರ್ತೀರ, ಆದರೆ ಇದೇ ಮೊದಲ ಬಾರಿಗೆ ನಾವು ಕಲ್ಯಾಣೋತ್ಸವವನ್ನು ತೋರಿಸ್ತಾ ಇದ್ದೀವಿ. ಹಾಗಾದರೆ ಇವತ್ತಿನ ಸಂಚಿಕೆಯಲ್ಲಿ ಕಲ್ಯಾಣೋತ್ಸವವನ್ನು ವೀಕ್ಷಿಸಿ ಆ ದೇವರ ಕೃಪೆಗೆ ಪಾತ್ರರಾಗೋಣ.
ಫಲ, ಪುಷ್ಪ, ತಾಂಬೂಲ ಸಮೇತವಾಗಿ ವಿವಾಹಕ್ಕೆ ಸಿದ್ಧತೆ ನಡೆಯುತ್ತಿದೆ. ಹೇಗೆ ಒಂದು ವಿವಾಹ ಸಮಾರಂಭಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳು ಬೇಕಾಗಿದೆಯೋ ಅದೇ ರೀತಿ ಇಲ್ಲಿ ಭಕ್ತಿ ನಿಷ್ಠೆ ಅಗತ್ಯ. ಹಾಗೆಯೇ ಇಲ್ಲಿ ಪಾಂಡುರಂಗ ರುಕ್ಮಿಣಿ ವಿವಾಹಕ್ಕೆ ಎಲ್ಲವೂ ಸಜ್ಜಾಗಿದೆ. ಈಗ ನಾವು ಯಾವ ರೀತಿ ಹಿಂದೂ ಸಂಪ್ರದಾಯದಲ್ಲಿ ವಿವಾಹ ಕ್ರಮಗಳನ್ನು ನೋಡುತ್ತಿದ್ದೆವೋ ಅದೇ ರೀತಿ ಹಿಂದೆ ದೇವತೆಗಳು ಕ್ರಮಕ್ಕನುಸಾರವಾಗಿ ವಿವಾಹ ಮಾಡಿಕೊಳ್ಳುತ್ತಿದ್ದರು. ಈ ಪುಣ್ಯದ ಕಾರ್ಯದಲ್ಲಿ ಭಾಗವಹಿಸುತ್ತಿರುವ ನಾವೇ ಧನ್ಯರು.
ಎಲ್ಲೆಲ್ಲೂ ವಿವಾಹದ ಸಂಭ್ರಮ ಮನೆ ಮಾಡಿದೆ. ಈ ಕಲ್ಯಾಣವನ್ನು ವೀಕ್ಷಿಸುತ್ತಿರುವ ನಾವೇ ಧನ್ಯ. ವಿವಿಧ ರೀತಿಯ ಅಭಿಷೇಕಗಳನ್ನು ಮಾಡಲಾಗುತ್ತಿದೆ.
ಮುಹೂರ್ತ ಸಾವಧಾನ ಶ್ರೀಲಕ್ಷ್ಮೀನಾರಾಯಣ ಧ್ಯಾನ.
ಕಲ್ಯಾಣೋತ್ಸವವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬ ಭಕ್ತನ ಮುಖದಲ್ಲೂ ಧನ್ಯಭಾವ ಎದ್ದು ಕಾಣುತ್ತಿದೆ.
ಮಾಂಗಲ್ಯಂ ತಂತುನಾನೇನ ಜಗಜ್ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ಭಕ್ತಾನಾಂ ಮಂಗಳಂ ಕುರು. ಓಂ ಮಾಂಗಲ್ಯಂ ಮುಹೂರ್ತ
ಕಲ್ಯಾಣೋತ್ಸವವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬ ಭಕ್ತನ ಮುಖದಲ್ಲೂ ಧನ್ಯಭಾವ ಎದ್ದು ಕಾಣುತ್ತಿದೆ.
ಭಾಗ್ಯಲಕ್ಷ್ಮಿಯವರು, ಭಾಗ್ಯಲಕ್ಷ್ಮಿ ಮನೆಯವರು ಮತ್ತು ಕುಟುಂಬದವರು ನಮಸ್ಕಾರ ಮಾಡಿಕೊಳ್ಳುವಂತಹ ಕಟ್ಟುವಾಳಿ ನಮಸ್ಕಾರಗಳು.
82 ವರ್ಷಗಳಿಂದ ಸತತವಾಗಿ ಶ್ರೀ ರುಕ್ಮಿಣಿ ಪಾಂಡುರಂಗ ದೇವಸ್ಥಾನದಲ್ಲಿ ರುಕ್ಮಿಣಿ ಪಾಂಡುರಂಗ ದೇವರ ಕಲ್ಯಾಣೋತ್ಸವವನ್ನು ಜರುಗಿಸುತ್ತಾ ಬಂದಿದ್ದಾರೆ. ವಿಠ್ಠಲ ವಿಠ್ಠಲ ಎಂದರೆ ನಮ್ಮ ಹೃದಯದ ಸ್ತಂಭನವೂ ಸಹ ನಮಗೆ ಜೀವದಾನವನ್ನು ನೀಡುತ್ತದೆ. ಹಾಗಾಗಿ ಈ ಸ್ಥಳದ ಮಹಿಮೆ ಅತ್ಯಂತ ಮಹಿಮೆ ಉಳ್ಳಂಥದ್ದು. ಈ ಸ್ಥಳದ ಮಹಿಮೆಯನ್ನು ಎಲ್ಲೆಡೆ ಎಲ್ಲರೂ ತಿಳಿದುಕೊಂಡು ಇದರಲ್ಲಿ ಪಾಲ್ಗೊಳ್ಳಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಮ್ಮ ಹಿಂದೂ ಮಹಾಕಾವ್ಯಗಳಾದ ರಾಮಾಯಣ ಮತ್ತು ಮಹಾಭಾರತದಿಂದ ನಮ್ಮ ಸಂಸ್ಕೃತಿಯನ್ನು ನಾವು ಎಲ್ಲೆಡೆ ಅದನ್ನು ಪಸರಿಸಬೇಕು. ಆ ನಿಟ್ಟಿನಲ್ಲಿ ಹಲವಾರು ದೇವಾಲಯಗಳು ಈಗ ದೇವಸ್ಥಾನಗಳಲ್ಲಿ ಕಲ್ಯಾಣೋತ್ಸವಗಳನ್ನು ಮಾಡುವ ಮೂಲಕ ಎಲ್ಲ ಜನರಿಗೂ ನಮ್ಮ ಸಂಸ್ಕೃತಿ ಏನು, ನಮ್ಮ ಧರ್ಮ ಏನು, ನಮ್ಮ ಸಂಪ್ರದಾಯ ಏನು ಅನ್ನುವುದನ್ನು ಸಣ್ಣದಾಗಿ ಎಲ್ಲವನ್ನು ಪ್ರಚಾರ ಮಾಡುತ್ತಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮೆಲ್ಲ ಜನರು ಪಾಲ್ಗೊಂಡು ಸನಾತನ ಧರ್ಮವನ್ನು, ನಮ್ಮ ಸಂಸ್ಕೃತಿಯನ್ನು ಎತ್ತಿ ಹಿಡಿಯಬೇಕು, ಎಲ್ಲ ಕಡೆ ಪಸರಿಸಬೇಕು. ಇದು ನಮ್ಮ ಆದ್ಯ ಕರ್ತವ್ಯವೂ ಸಹ, ನಮ್ಮ ಜವಾಬ್ದಾರಿಯೂ ಸಹ ಆಗಿದೆ. ಈ ರೀತಿ ಮಾಡುವುದರಿಂದ ನಮ್ಮ ಹಿಂದೂ ಸಂಸ್ಕೃತಿಯನ್ನು ನಾವು ಎಲ್ಲೆಡೆಯನ್ನು ರಕ್ಷಿಸಿ, ಬೆಳೆಸಿ, ಉಳಿಸಬಹುದು ಎಂದು ಹೇಳಲು ನಾನು ಇಷ್ಟಪಡುತ್ತೇನೆ.
ಹಾಗೆ ನಾನು ಇಲ್ಲಿ 40 ವರ್ಷದಿಂದ ಸೇವೆ ಮಾಡ್ತಾಯಿದ್ದೀನಿ. ಪಾಂಡುರಂಗನಿಗೆ ನಂಬಿದ್ದೀವಿ, ಪಾಂಡುರಂಗ ನಂಬಿದ್ದೀವಿ, ಅವನ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ 40 ವರ್ಷದಿಂದ. ಪ್ರತಿ ಏಕಾದಶಿ, ಆಷಾಢ ಏಕಾದಶಿ, ವೈಕುಂಠ ಏಕಾದಶಿಗೆಲ್ಲ ಇದು ಒಳಗಡೆ ಬಿಡ್ತೇವೆ, ಪ್ರಸಾದ ಇದು ಮಾಡ್ತಾರೆ.
ನಾವು ಭಾರತ ದೇಶದಲ್ಲಿ ಹುಟ್ಟಿ ನಮ್ಮ ಹಿಂದೂ ಸಂಸ್ಕೃತಿಯನ್ನು ಉಳಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಈ ಪುರಾತನ ದೇವಾಲಯದಲ್ಲಿ ಹಿಂದಿನಿಂದಲೂ ಈ ಸಂಸ್ಕೃತಿಯನ್ನು ಚೆನ್ನಾಗಿ ನಡೆಸಿಕೊಂಡು ಬರುತ್ತಿದ್ದಾರೆ. ಇದು ನಮ್ಮೆಲ್ಲರಿಗೂ ಹೆಮ್ಮೆ ತರುವ ವಿಷಯವಾಗಿದೆ.
ಕಲ್ಯಾಣ ಅನ್ನೋದೇ ಒಂದು ದೊಡ್ಡ ಶಬ್ದ, ದೊಡ್ಡ ಕಾರ್ಯ. ಹಾಗಾದರೆ ದೇವ್ರುಗಳಿಗೆ ಕಲ್ಯಾಣೋತ್ಸವ ಮಾಡಬೇಕು ಅನ್ನೋ ಒಂದು ಇಚ್ಛೆ ಆದರೂ ಯಾಕೆ ಬಂತು, ಇದರ ಉದ್ದೇಶ ಏನು ಅನ್ನೋದನ್ನು ನವ್ಯ ಅವರು ವಿಸ್ತಾರವಾಗಿ ತಿಳಿಸಿಕೊಡ್ತಾ ಇದ್ದಾರೆ.
ನಮಸ್ಕಾರ. ಬೋಲಾ ಪುಂಡಲೀಕ ವರದೆ ಹಾರಿ ವಿಠಲ್ ಶ್ರೀ ಜ್ಞಾನದೇವ ತುಕಾರಾಮ್ ಪಂಡರೀನಾಥ್ ಮಹಾರಾಜ ಕಿ ಜೈ. ವಿಠಲ ಮಂದಿರ ಅಂತ ಪ್ರಸಿದ್ಧಿಯಾಗಿರೋ ಈ ರುಕ್ಮಿಣಿ ಪಾಂಡುರಂಗ ಮಂದಿರವು ಸುಮಾರು 82 ವರ್ಷಗಳ ಇಂದ ಈ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಾ ಬರ್ತಾ ಇದೆ. ಇದರ ಸಂಸ್ಥಾಪಕರು ಶ್ರೀ ಸ್ವಾಮಿ ಕೃಷ್ಣದಾಸರು. ಸಂಸ್ಥಾಪನೆ ಆದಾಗಿಂದ 82 ವರ್ಷಗಳಿಂದ ಈ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಕಳೆದ 7 ದಿನಗಳಿಂದ 15ನೇ ತಾರೀಕು ನವೆಂಬರ್ 15ರಿಂದ ಕಳಶ ಸ್ಥಾಪನೆ ಎಲ್ಲ ಶುರುವಾಗಿ ನಡೀತಾ ಇದೆ. 7ನೇ ದಿನವಾಗಿರೋ ಇಂದು ಶ್ರೀ ಸ್ವಾಮಿಗೆ ಕಲ್ಯಾಣೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ನೀವೆಲ್ಲ ಇವಾಗ ನೋಡಿರ್ಬೋದು. ನಾಳೆ ಸಂಜೆ 7 ಗಂಟೆಗೆ ರಥೋತ್ಸವ ಇರುತ್ತೆ, ಗಜೋತ್ಸವ ಮಾಡ್ತಿದ್ದೇವೆ ನಾಳೆ. ಭಾನುವಾರ 23ನೇ ತಾರೀಕು ಅನ್ನದಾನ ಕಾರ್ಯಕ್ರಮ ಇರುತ್ತೆ. ಮತ್ತು 24ನೇ ತಾರೀಕು ಗೋಪಾಲ ಕಾಲದೊಂದಿಗೆ ಈ ಕಾರ್ಯಕ್ರಮ ಮುಗಿಯುತ್ತೆ.
ಇಲ್ಲಿನ ವಿಶೇಷ ಏನಪ್ಪ ಅಂದರೆ, ಪಂಡ್ರಾಪುರದ ಥರ ಇಲ್ಲಿ ಪಾಂಡುರಂಗನಿಗೆ ನಾವು ಪ್ರತಿ ಏಕಾದಶಿ, ತಿಂಗಳಿಗೆ 2 ಏಕಾದಶಿ ಬರುತ್ತೆ, ಪ್ರತಿ ಏಕಾದಶಿ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಆಷಾಢ ಶುದ್ಧ ಏಕಾದಶಿ, ಕಾರ್ತೀಕ ಶುದ್ಧ ಏಕಾದಶಿ ಮತ್ತು ವೈಕುಂಠ ಏಕಾದಶಿ ವಿಶೇಷ, ಎಲ್ಲರೂ ಬರ್ತಾರೆ. ಸಾಮಾನ್ಯ ಪ್ರತಿ ಏಕಾದಶಿಯಲ್ಲೂ ಗರ್ಭಗುಡಿಗೆ ಹೋಗಿ ನಮಸ್ಕಾರ ಮಾಡ್ಬೋದು, ಆ ಅವಕಾಶ ಇರುತ್ತೆ. ಪ್ರತಿ ವರ್ಷ ಈ ಕಾರ್ತೀಕ ಮಾಸದಲ್ಲಿ ವಾರ್ಷಿಕೋತ್ಸವ ಕಾರ್ಯಕ್ರಮ ನಡೆಸ್.
ಇಂದಿನ ಸಂಚಿಕೆಯಲ್ಲಿ ರುಕ್ಮಿಣಿ ಪಾಂಡುರಂಗ ಕಲ್ಯಾಣವು ಸುಸೂತ್ರವಾಗಿ ನಡೆಯಿತು. ಮುಂದಿನ ಸಂಚಿಕೆಯಲ್ಲಿ ಈ ರುಕ್ಮಿಣಿ ಪಾಂಡುರಂಗ ಕಲ್ಯಾಣಕ್ಕೆ ನಿಜವಾದ ಕಾರಣವೇನು ಎಂಬುದನ್ನು ವಿಸ್ತಾರವಾಗಿ ತಿಳಿಯೋಣ. ಧನ್ಯವಾದಗಳು.